ಚಿಕ್ಕಮ್ಮ, ಕೂತ್ಕೊಳ್ರಿ, ಬಂದೆ.
ಹ್ಞೂ, ಕೂತ್ಕೊಂತೀನಿ ಹೋಗಮ್ಮ. ಓ, ಇದು ಹಳೆ ಮನೆ ಅನಿಸ್ತದೆ. ಹ್ಞೂ, ಇದೇನು ಮೂಟಿಗಳು ಹಿಂಗಿಕ್ಕವ್ರಿ ಇವ್ರ ಮನೆಗೆ? ಏನು ಮೂಟಿಗಳಾಗ? ಅಯ್ಯೋ, ಇದೇನು ಮೂಟಿಗಳಾಗ ಇಷ್ಟೊಂದು ದುಡ್ಡದ? ಮೂಟಿಗಳು ತುಂಬಿಕ್ಕವ್ರೆ. ಹಾಂ, ಅಲ್ಲ, ಇವ್ರ ಮನೆಗೆ ಇಷ್ಟೊಂದು ದುಡ್ಡಿಕ್ಕೊಂಡು ನನ್ನ ಹತ್ರ ಯಾಕೆ ಈ ಅಪ್ಪನ 10 ಲಕ್ಷ ದುಡ್ಡು ಇಸ್ಕೊಂಬಂದ ಒಂದು ಸಾಲ? ಹಾಂ, ಹುಡುಗಿ ಬಂದ್ಬಿಡ್ತಾಳೆ ತಡಿ. ಅಲ್ಲ, ಇವ್ರ ಮನೆಗೆ ಇಷ್ಟು ದುಡ್ಡಿಕ್ಕೊಂಡು, ಹಾಂ, ಈ ಅಪ್ಪನ ನನ್ನ ಹತ್ರ 10 ಲಕ್ಷ ರೂಪಾಯಿ ಸಾಲ ಇಸ್ಕೊಂಬಂದವನಲ್ಲ, ಏನಿರ್ಬೋದು ಈ ಒಳಗುಟ್ಟು? ಹಾಂ, ಅದು ಜಮೀನು ಪತ್ರ ಕೊಟ್ಬಿಟ್ಟು. ಏನಪ್ಪ ವಿಚಿತ್ರ.
ಅಜ್ಜಿ.
ಹಾಂ.
ಕೂತಾಳೆ ಅಜ್ಜಿ, ಅಲ್ಲಿ ಕೂತಾಳೆ. ಅಣ್ಣ ಬರ್ತಾನೆ. ಹ್ಮ್, ಕಾಫಿ ಕಡೆ ಹೋಯ್ದಂತೆ ಕೂತಾಡಲ್ಲಿ.
ಅಣ್ಣ? ಅಣ್ಣ ಅಂದರೆ ಯಾರು?
ನಮ್ಮಣ್ಣ, ನಮ್ಮಣ್ಣ. ಅಜ್ಜಿ, ಕೂತಾಡೆ, ಕೂತಾಡೆ.
ಏನಪ್ಪ ನಿಮ್ಮ ಮಾತನಾಡ್ತಾ ನಂಕ ತಿಳಿಲ್ಲ. ಯಾರು ನಿಮ್ಮ ಅಣ್ಣ?
ಚಾನ್ ಹೋಗ್ಬಿಡು.
ಓ, ಶಾನ್ ಬೋಗ್ರಾ? ಅದಕ್ಕೆ ಅಣ್ಣ ಅಣ್ಣ ಅಂತ ಇದ್ದೀರಿ?
ನಾವು ಹೋದ ಜೇಡ ಮಾತಾಗ ನಮ್ಮ ಅಣ್ಣನ ತಮ್ಮನ ಇದೆ, ನಾನು ಆದಿತ್ಯ ಅಂತನು.
ಏನು? ಓ, ಆ ಅಪ್ಪನು ತಮ್ಮನವರಾಗಿದ್ರಿ, ಸತ್ತೋಗಿ ಇವಾಗ ಈ ಜನ್ಮದಾಗ ಹುಟ್ಟಿದ್ದೀರಿ ಅಂತ ಹೇಳ್ತಾ ಇರೋದ ನೀವು?
ಹ್ಮ್, ಅದಕ್ಕೆ ನಾವು ಅಣ್ಣ ಅಣ್ಣ ಅಂತ ತೋದು, ನಾನು ನನ್ನ ತಮ್ಮನು.
ಓ ಸರಪ್ಪ, ಸರಿ ಸರಿ.
ದುಡ್ಡು ನೋದ ಅಜ್ಜಿ?
ಆ, ಯಾವ ದುಡ್ಡು? ಈ ಯಾವ ದುಡ್ಡು ನಾನು ನೋಡಿಲ್ಲಪ್ಪ, ನೋಡಿಲ್ಲ ಯಾವ ದುಡ್ಡುನ.
ನೀನ್ ನೋದೆ, ನೀನ್ ನೋದೆ ಅಂತ ನಂಗೆ ಗೊತ್ತಾಯ್ತು ಅಜ್ಜಿ.
ಅಲ್ಲ, ನಿಮ್ಮ ಅಣ್ಣ ಇಷ್ಟು ದುಡ್ಡು ಇಕ್ಕೊಂಡು ಯಾಕ ನನ್ನ ಹತ್ರ ಸಾಲ ಇಸ್ಕೊಂಡಿರೋದು?
ನಮ್ಮ ಅಣ್ಣಕ ನೀನು ತಂಗಿ ಅಂತ ಕಾಣಿಸ್ತಾ ಇದ್ಯಾ, ಅದಕ್ಕೆ. ಇವಾಗ ನಾವು ದುಡ್ಡು ಇಸ್ಕೊಂಡ್ ಬರಿಲ್ಲ ಅಂತಂದ್ರೆ ನೀನ್ ನಮ್ಮ ಮನೆಗೆ ಬರ್ತಾ ಇರಲಿಲ್ಲಲ್ಲ. ದುಡ್ಡು ಇಸ್ಕೊಂಡ್ ಬಂದಿರೋದಕ್ಕೆ ತಾನೇ ನಿನ್ನ ಮನೆಗೆ ಬರ್ತಾ ಇರೋದು, ಆ?
ಹೌದಾ? ಇದ್ರೂ ಇರ್ಬೋದೇನೋ. ಹ್ಞೂ, ಇಲ್ಲಿಗೆ ಬಂದರೆ ಏನೋ ಒಂಥರ ಸಮಾಧಾನ ನಂಕ.
ಬರ್ತಾ ಇಡು ಅಜ್ಜಿ, ಇದು ನಿಮ್ಮನೆನೇ ಅನ್ಕೋ. ಅಲ್ಲ ಅದು ಸಂತಳ? ಹ್ಞೂ ಅಜ್ಜಿ, ಇದು ನಿಮ್ಮನೆನೇ ಅನ್ಕೋ.
ಹೌದಾ? ಹ್ಞೂ ಸರಪ್ಪ, ಆಯಿತು.
ಬಾ, ಆಟದ ತಾನೇ ನೀ ಎಲ್ಲಾಡೋ ಅವಳೆ, ಇಲ್ಲಿ ಒಬ್ಬಳೇ ಆಗ್ತಿದ್ದಾನಿದ್ಯಾ ಅಜ್ಜಿ?
ಹ್ಞೂ, ನಡಿಯಪ್ಪ, ಹೋಗೋಣ ನಡೀರಿ. ಅತ್ತೆ, ಅತ್ತೆ.
ಓ, ಏನೋ ಚಿಕ್ಕನೆ, ಅಣ್ಣ ತಮ್ಮನಿಬ್ರು ಬಂದಿದ್ದೀರಿ? ಏನಪ್ಪ, ಇಬ್ರು ಬಂದ್ಬಿಟ್ಟಿದ್ದೀರಿ?
ಹ್ಞೂನತ್ತೆ, ನಮ್ಮ ಅಪ್ಪನೊಂದು ಕಡೆಗೆ ಹೋದ್ನ, ನಾವೊಂದು ಕಡೆಗೆ ಬಂದ್ರಿ. ಈಗತ್ತೆ ಅತ್ತೆ, ರಂಗನಾಯಕಿನ ಜೀವನ ಶಾಂತಕನು ನೀವು ಎಲ್ಲ ಬರಬೇಕು ಗೃಹಪ್ರವೇಶಕ್ಕ.
ಓ, ಬರ್ತೀರಳಪ್ಪ. ನಮಗೆ ತಾನೇ ನೀವು ಬಿಟ್ರೆ ಇನ್ಯಾರು ಅವರ ನೆಂಟರು? ಹಾಂ, ಬರ್ತೀರಿ ಬರ್ತೀರಿ. ಓ, ಇದೇನೋ ಸೀರೆನೂ ತಂದಿದ್ದೀರಿ?
ಹ್ಞೂ, ನಮ್ಮ ಅಪ್ಪನ ಸೀರೆ ತಕೊಂಬಂದವನೆ, ನೀವು ಕೊಡ್ಬೇಕಲ್ಲ.
ಎಷ್ಟು ಬಿರಿ ನಮ್ಮ ಮನೆ ಕೆಲಸ ಮುಗಿಸ್ಬಿಟ್ಟ ನಿಮ್ಮಪ್ಪನ. ದುಡ್ಡಾದ ಬಿಡಪ್ಪ, ದುಡ್ಡಿದ್ರೆ ಎಷ್ಟೊತ್ತು. ಹ್ಞೂ, ಚೆನ್ನಾಗವ ಮನೆಗೆಲ್ಲ?
ಹ್ಞೂ, ಚೆನ್ನಾಗವತ್ತೆ. ಅತ್ತೆ, ಇಲ್ಲಿ ಯಾರ್ಕನ ಕಾಲು ಕೊಡ್ಬೇಕಾ?
ಕೊಡ್ಬೇಕಲ್ಲ ನನ್ನ ಮೈದ್ನವನೇ, ಅವ್ರಿಗೆಲ್ಲ ಕೊಡಬೇಕು. ಇನ್ನೂ ಒಂದಿಬ್ರು ಮೂವರು ಕೊಡಬೇಕು. ಸರೋಜಿ ಜೊತೆಗೆ ಓದ್ದವ್ರು ಅವ್ರಿಗೆಲ್ಲ ಕೊಡಬೇಕು. ಅವ್ರಿಗೂ ಎಲ್ಲ ಸೀರೆಗಳು ತಂದಿದ್ದೀರೇನಾ?
ಏ ಇಲ್ಲ ತೇ. ಓ ಸರೋಯ್ತು, ಊರವ್ರಿಗೆಲ್ಲ ತಿರುಗಿ ತನ್ಕೊಂಡು ಕೂತ್ಕೊಳ್ಳೋಣ? ಏನಿಲ್ಲ, ನಮಗೆ ಬೇಕಾದವ್ರಿಗೆ ಅಷ್ಟೇ.
ಎಲ್ಲರಿಗೂ ಹೇಳ್ಕೊಂಡ್ ಬಂದ್ಬಿಟ್ರಾ? ಈರಮ್ಮನ್ಕ ನಾಗಮ್ಮನ್ಕ ಎಲ್ಲನೂ?
ಇನ್ನೂ ಇಲ್ಲ, ಯಾರಿಗೂ ಹೇಳಿಲ್ಲ, ಹೋಗ್ಬೇಕು. ಅದೇ ಮನೆಗ್ಲಂಗೆ ತೋರ್ಸ್ಕೊ ಹಂಗೆ ಕೊಟ್ಬಿಟ್ಟು ನಾವು ನಮ್ಮ ರಾಧಮ್ ಚಿಚ್ಚಿ ಅವ್ರು ಮನ್ಕೋಬೇಕು. ಓದ್ತೀರಿ?
ಲೈ ಇವತ್ತಿದ್ರೆ ಇಬ್ರು ಅಪ್ರೂಪಕ್ಕೆ ಬಂದಿದ್ದೀರಿ, ಹೋಗಿರಂತೆ.
ಶಾಂತಗನ ತೋರ್ಸತ್ತೆ.
ಅಯ್ಯೋ ಅವರೆಲ್ಲಿರ್ತಾರಪ್ಪ, ಒಂದ್ ದಿವಸ ಇಲ್ಲಿದ್ರೆ 6 ದಿನ ಅಲ್ಲಿರ್ತಾರೆ ಊರಾಗ. ಹ್ಞೂ ಯಾವಾಗ ಬರ್ತಾರೆ ಹೋಗ್ತಾರೆ. ಅದೇ ರವೀಂದ್ರಿಕ ಅಷ್ಟು ಸಕ್ಕರೆ ಹಾಕಿದ್ದೀರಿ?
ಅದೇನು ಮಗಳನ್ನ ಎತ್ತು ಬಿಟ್ಟಿದ್ಯಮ್ಮಮ್ಮ ತಾಯಿ ನಮ್ಮಮ್ಮ. ನಂಗೆ ಬರ್ತಾ ಇರೋ ಕೋಪಕ್ಕೆ ಅವಳನ್ನ ಗುಕ್ಕಾಕ್ಬೇಕು ಅನ್ಸ್ತದೆ. ಬೆಳಗ್ಗೆ ಅವ್ನು ಸರಿಯಾಗಿ ಬಿಟ್ಟವನೆ.
ಯಾಕ?
ಅಲ್ಲ, ದೇವ್ರ ಮುಂದೆ ಕಿಕ್ಕಕ್ಕ ಅಂದ್ಬಿಟ್ಟು ಗೃಹ ಪ್ರವೇಶ ದಿನ ರವಿ ಉಂಡಿಗಳು ಚಕ್ಲಿಗಳು ಎಲ್ಲ ಮಾಡಿ ಸಾವಿತ್ರಿನೂ ನಮ್ಮ ದೊಡ್ಡಮ್ಮನೆಲ್ಲನೂ ಇಕ್ಕಿದ್ರೆ ಒಂದು ಬಿಡ್ದಿರ ಎಲ್ಲ ಎತ್ತಿ ಶಾಂತಗೆ ಅನ್ಕೊಟ್ಟವಳೆ. ಈ ಕೆಲಸ ಮಾಡ್ಬೋದಾ ಇವಳು? ಹಾಂ,
ಅಯ್ಯ ಇವಳು ಒಟ್ಟು ಹೋಗ ಎಂಥ ಕೆಲಸ ಆಯ್ತಾ? ಅವ್ನಿಗೆ ಎತ್ಕೊಂಬಂದು ಏನಕ್ಕ ಇಷ್ಟು ಅಂತಾನೆ. ಅದೇನೋ ನಂಗೆ ತಿಳಿದ್ರು ಸರೋಜಿ ಬ್ಯಾಕ್ ಹಾಕೊಟ್ಲು ಅಂತಾನು. ಅಯ್ಯ ಯಾರೋ ಕಾಸು ಕೊಡ್ಬೇಕಾಗಿತ್ತು, ಅದಕ್ಕೆ ಆ ಕಡೆಗೆ ಬಂದಿದ್ನು. ಹಂಗೆ ಹೋಗ ಅವ್ರ ಮನೆ ಹತ್ರಕ್ಕೆ ಅಂತಾನೆ. ಹಂಗೆ ಹೋದ್ನಂತೆ ಅವಳು ಬ್ಯಾಗ್ ಕೊಟ್ಲಂತೆ ಹಿಂಗೆ ಎತ್ಕೊಂಬಂದವನೆ. ಅಯ್ಯ ಎಂಥ ಕೆಲಸ ಮಾಡಿದ್ಲು? ತಿರ್ಗಿ ಏನೋ ಮಾಡಿದ್ರೆ ಇಲ್ಲ.
ನಾವು ಅಪ್ಪನ ಬೇಡ ಅನ್ನು. ಹ್ಞೂ, ಮನೆ ಕಳ್ರನ್ನ ಹಿಡಿಯೋದು ಕಷ್ಟ, ಆಚಿನ ಕಳ್ರನ್ನ ಹಿಡಿಬೋದು ಅಂತ ಹೇಳಿದ್ನು. ಏನು ಕತೆ ಇವಳು ಹಿಂಗೆ ಕಲ್ತನ ಮಾಡೋದು? ಏನು ಕೇಳಿ ಹಿಂಗೆ ಕಲ್ತನ ಮಾಡೋದು? ಚೀತು ಅನ್ಸ್ಕೊಂಡು ಉಗ್ಸ್ಕೊಳಕ ಎಲ್ಲರ ಕೈಗೂ.
ನೋಡಪ್ಪ ನೋಡು ಏನು ಕೆಲಸ ಮಾಡ್ತಾಳ. ಉಗಿತೀನಿ ತಡಿ, ಉಗಿತೀನಿ ಅವಳ.
ಸರತೆ ಒಂದಿನ ಮುಂಚಿತವಾಗಿ ಬಾತೆ.
ಹ್ಞೂ ಸರಿ ಬರ್ತೀನಿ ನಡಪ್ಪ, ಇರು ಬ್ಯಾಗ್ ಇಟ್ಬಿಟ್ಟು ಬರ್ತೀನಿ.
ಲೈಕ್ ಗುಂಚಿಚಿ ಅವ್ರ ಮನ್ಕಂಗೆ ಹೋಗೋಣ. ಹ್ಞೂ ಹೋಗೋಣ ನಡಿ, ಇಲ್ಲಿಂದ ಎಷ್ಟು ದೂರ? ಗುಂಚಿಚಿ ಕಂಗೆ ಕೊಟ್ಬಿಟ್ಟು ಹೋಗೋಣ.
ಹ್ಞೂ ನಡೀರಪ್ಪ.
ಒಂದು ದಿವಸ ಮುಂಚೆನೇ ಬಾತೆ, ಮರಿದಿರಾ?
ಹ್ಞೂ ಬರ್ತೀನಿ ನಡೀರಿ. ಹಿಂಗೆ ಬಾ ರಾಶಿಕುನೆ, ಹಿಂಗೆ ಬಾ.
ಊಟ ಮಾಡ್ದೇನಮ್ಮ? ಹ್ಞೂ ಮಾಡಿದ್ನಮ್ಮ. ನಿಮ್ದೆಲ್ಲ ಆಯ್ತಾ ಊಟ?
ಹ್ಞೂ ಆಯ್ತಮ್ಮ. ಚಿಕ್ಕಮ್ಮ ಬರ್ರಿ, ಹೊಸ ಮನೆ ನೋಡಿ ಬರ್ರಿ. ನೋಡಗಮ್ಮ ಮನೆ. ಅಕ್ಕ ಅಕ್ಕ ಅದಕ್ಕೆ ಕಾಯಮ್ಮನ ಇಲ್ಲೇ ಅವಳೆ? ಏನಕ್ಕೋ ಬಂದವಳೆ, ಸುಮ್ಮನೆ ಬಂದವಳೆ. ಹೌದಾ?
ಓಹೋ, ಏನಮ್ಮ ಇದು? ಇದೇನು ಮನೆನಾ ಇಲ್ಲ ಅರಮನೆನಾ?
ಇಲ್ಲೊಂದೈತೆ ನೋಡ್ರಿ.
ಹ್ಞೂ ಹ್ಞೂ ಸರಮ್ಮ, ಸರಿ ಸರಿ. ಏನು ಸರಿಯಾಗಿ ಅದೇ ಮನೆ?
ದೊಡ್ಡ ಸಂಸಾರ ಅಲ್ಲಮ್ಮ, ಬೇಕಲ್ಲ.
ವಾ, ನಮ್ಮನೆ ಕೆಲಸ ಮಾಡ್ತಾ ಇದ್ನಲ್ಲ, ಇವಾಗ ಆ ಹುಡುಗ್ನಿಲ್ಲ ಅವನೇ?
ಆ ಹುಡುಗನು ಇಲ್ಲೇ ಇರೋದು. ಹ್ಞೂ ಏನೋ ಬೇಜಾರು ಮಾಡ್ಕೊಂಡ ಯಪ್ಪನ ಇವಾಗ ಮನೆಯಿಂದ ಆಚ್ಕಾಕವನೆ. ಅವನು ದುಡ್ದು ಇನ್ನು ಸಾಲ ತೀರಿಸ್ಬಿಟ್ಟು ಆಮೇಲೆ ಅವನು ಬರ್ತಾನೆ.
ಯಾಕ ಸಾಲ ಏನು ಮಾಡಿದ್ನು?
ಅಯ್ಯೋ ಆಗಮ್ಮ, ನಿನ್ನ ಮಗನೇನೋ ಜೂಜಾಟಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಬೀಗ್ತಿ ಮಾತುಗಳು ಕೇಳ್ಬಿಟ್ಟು ಆಮೇಲೆ ನಿನ್ನ ಸ್ನೇಹಿತೆ ಅಂತೆ ಕಾಂತಮ್ಮನು ನಮ್ಮ ಬೀಗ್ತಿ.
ಹ್ಞೂ ಕಾಂತಿ.
ಹ್ಞೂ ಕೇಳ್ಬಿಟ್ಟು ಜೂಜಾಡಕ್ಕೆ ಹೋಗ್ಬಿಟ್ಟು ಕಾಸುಗಳೆಲ್ಲ ಕಲ್ತ್ಬಿಟ್ಟವನಮ್ಮ.
ಅಯ್ಯೋ ಅವಳೇ ಅಮ್ಮ ಬಂದು ಹೇಳಿದ್ವು, ಹಿಂಗೆ ಮಾಡಪ್ಪ ನನ್ನ ಅಳಿನ್ಕಂತ. ಆ ಅಮ್ಮನ ಇನ್ನೇನು ಒಂದು ಫೋಟೋನು ತೋರಿಸಿಲ್ಲ, ಇಲ್ಲ ದೂರದಿಂದ ಈಗ ಈ ಅಪ್ಪನೇ ನಮ್ಮ ಅಳಿನು ಅಂತ ಹೇಳಿಲ್ಲ. ಇವನು ಅದು ಯಾವ ಗಂದಾಗ ಅದೇನು ಕೆಲಸ ಮಾಡಿದ್ನ ನೋಡಿ, ಇಂಥ ಕೆಲಸ ಮಾಡವನೆ.
ಹ್ಞೂ ಆಗಿದ್ದಾಗೋಯ್ತು, ಇನ್ನೇನು ಮಾಡೋಕ್ಕತ್ತದೆ.
ಅದೇ ಅದೇ, ಇನ್ನೇನು ಮಾಡೋಕ್ಕಾಗಲ್ಲ. ಆ ಒಳಗೆ ಟೋಪಿ ಹಾಕೊಂಡವಳಲ್ಲ ಆ ಹುಡುಗಿ ಯಾರ್ವಾ?
ಮಗಳು ಮಗಳು. ಹ್ಞೂ ಎಷ್ಟು 5 ಜನ ಗಂಡು ಮಕ್ಳಕ್ಕ ಈ ಅಮ್ಮನ ಒಬ್ಳೆ.
ಓಹೋ, ಶಾನ್ ಬಗ್ರಕ್ಕೆ 5 ಜನ ಗಂಡು ಮಕ್ಳಾ?
ಹ್ಞೂ ದೊಡ್ಡ ಅಮ್ಮನ್ಕ 3 ಜನ, ಇವಳೆ ನನ್ನ ತಂಗಿನೇ ದೊಡ್ಡೋಳು, ಚಿಕ್ಕ ಅಮ್ಮನ್ಕ ಇಬ್ರು.
ಓ, ಶಾನ್ ಬಗ್ರದ್ದು 2 ಸಂಸಾರನಾ?
ಹ್ಞೂನಮ್ಮ 2 ಸಂಸಾರ.
ಕೂತ್ಕಮ್ಮ. ಅದೇ ಕೈ ಎರಡು ಸಂಸಾರ ಏನೋ ಅಯ್ಯಪ್ಪನ ಹಣೆನಾಗ ಬರ್ದಿತ್ತೇನೋ. ಹ್ಞೂ, ಅದಕ್ಕೆ ಎರಡು ಸಂಸಾರ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ಅವರು ಎಲ್ಲವ್ರೆ? ಅವರು ಆ ಕಡೆಗವ್ರೆ. ಹ್ಞೂ, ಅವ್ರಿಗೂ ಮನೆ ಜಮೀನು ಎಲ್ಲ ಕೊಟ್ಟವನೆ, ಅವ್ರ ಪಾಡ್ಕ ಅವ್ರು ದುಡ್ಕೊಂಡಿರ್ತಾರೆ. ಏನಾನ ಕಾರ್ಯಗಳಾದ್ರೆ ಅವರು ಬಂದು ಹೋಗ್ತಾರೆ.
ಗುಂದರಮ್ಮ, ಇನ್ನೇನ್ ಮಾಡಕ್ಕೆ?
ಇನ್ನೇನು ಕೆಲಸನೂ ಇಲ್ಲಮ್ಮ, ಅಷ್ಟೇ. ಹುಡುಗ್ರೆ
ಎಲ್ಲ ನಮ್ಮ ಮನೆ ಮುಂದೆ ಆತವ್ರೆ.
ರಘು?
ನಗು ಓನು.
ಎಲ್ಲಿಗೆ ಹೋದ್ನು?
ಅದೇ ಈಚುಳು ಚುಡುವಾಯ್ತಂತಲ್ಲ, ಅಲ್ಲಿ ಮನೆ ನೋಡಿ, ಮನೆಗೆ ನೀರಿಲ್ಲಂತೆ, ಅದಕ್ಕೆ ಬೇಳೆ ಮನೆ ನೋರಿತು ಬತ್ತೀನಿ ಕಕ ಹಚ್ಚಿನಿ ಅಂತ ಹೇಳ್ಬಿಟ್ಟು ಓನು.
ನೀರಿಲ್ಲ ಅಂದಿದ್ರೆ ಏನೋ ಒಂದು ವ್ಯವಸ್ಥೆ ಮಾಡ್ಬೋದಾಗಿತ್ತಲ್ಲ, ಅದಕ್ಕ ನಿಮ್ಮನ್ನು ಬಿಟ್ಬಿಟ್ಟು ಹೋಗಿರೋದು?
ಅದೇನೋ.
ಅಲ್ಲ, ಕರ್ಕೊಂಡು ಹೋಗ್ದಿರ ಬಿಟ್ಬಿಟ್ಟು ಹೋಗಿರೋದು ನೋಡು ಇವನು.
ಅಯ್ಯೋ ದುಂಡಮಜ್ಜಿ, ನಮ್ಮ ಅಮ್ಮನ್ನ ನಾನು ನೋಡ್ಕೊಂತೀನಿ, ನಮ್ಮ ಪಪ್ಪ ಹೋಯ್ತು ಬಳ್ಳಿ. ಹ್ಮ್.
ಅಲ್ಲೇ ಎಂಟ್ರನ್ನ ಮಕ್ಕಳನ್ನ ಬಿಟ್ಬಿಟ್ಟು ಅದಂಗೆ ಹೋಗ್ತಾನ ಅವನು?
ಹೋಯ್ತು ಬಳ್ಳಿ ಬಳ್ಳಿ ಬಳ್ಳಿ. ನೀನೇನು ಯೋಚನೆ ಮಾಡಾರ, ಬಾಯಿ ಬಳ್ಕೊಂಬರ ಕಲ್ಲಿರು ನೀನ.
ಸರಮ್ಮ. ಹ್ಞೂ, ಯಾಕೆ ಹೇಳು, ಒಬ್ಬನೇ ಹೋಗ್ಬಿಟ್ರೆ ಕಾಲ ಸರಿಯಿಲ್ಲ ಇವಾಗಿನ ಕಾಲದಾಗ.
ತಾಳ ಎಲ್ಲ ತಡಿಗಣೆ ಅದ, ನಿನ್ ಕಲ್ಲಿಡಿರು. ಜನ ಮಾತ್ರ ಬಳಗೋರಷ್ಟೇ, ತಾಳ ಎಲ್ಲ ಅಂದೇ ಐತೆ.
ಅದೇನಮ್ಮ, ನಂಗಂತೂ ಇಡಿಸಿಲ್ಲ ಯಪ್ಪನ್ ಮಾಡಿದ ಚೇಷ್ಟಿಗಳು.
ಅಪ್ಪಣಾಕಿ ದಾಳವಾಡ ಕೆಳಗೆ ಇಡಕ್ಕಾತದ ದುಂಡಮಜ್ಜಿ? ಹೋಯ್ತು ಬಳ್ಳಿ ಬಳ್ಳಿ ಬಳ್ಳಿ, ಬಾಯಿ ಬಳ್ಕೊಂಬರ ನೀನು. ನಾನಿದ್ದೀನಿ, ನಮ್ಮಲ್ಲ ಅಮ್ಮನ್ನ ನೋಡ್ಕೊಂತೀನಿ.
ನೀನೇನು ಚಿಕ್ಕ ಸರಸ್ವತಿ ಕಮ್ಮಿ ಆದೋಳ ನೀನು?
ಅದೇ ಅದೇ, ನಾನು ನೋಡ್ಕೊಂತೀನಿ, ನೀನೇನು ಯೋಚನೆ ಮಾಡಾರ.
ಅಲ್ಲ, ಈ ಅಪ್ಪನೇನು ಗೃಹ ಪ್ರವೇಶ ಮುಗಿಸ್ಕೊಂಡು ಹೋಗಿದ್ರೆ ಆ ಥರ ಇಲ್ಲ, ಏನು ಇಷ್ಟು ಬಿರಿನ ಹೋಗ್ಬೇಕಾ?
ಅಯ್ಯೋ ತಡಮ, ಹೋಯ್ತು ಬಳ್ಳಿ ಕಲ್ಲಿ, ಅಮ್ಮ ತಿರುಗಿ ಹೋಲ್ಲ ಅಪ್ಪನ.
ಹೌದೇ?
ಹ್ಞೂ, ಹೋಯ್ತು ಬಳ್ಳಿ ಬಳ್ಳಿ ಬಳ್ಳಿ. ಯಾವಾಗ ಇತ್ತಾದಾಗ ಬಳ್ಳಿ ಕೂಪೆ ಅಪ್ಪನ ಬಡಿಲ್ಲ ಅಂದ್ರೆ ನಿಂತಬಿಟ್ಟದೇನೋ, ನಿಂತು ಬಿಟ್ಟೇನೋ ನೀನ?
ಅಯ್ಯೋ, ನಿಂತು ಆತದ, ನಡೀತದೆ.
ನೋಡು ಗುಂದರಮ್ಮ, ಹಿಂದೆಲ್ಲ ಏತಲ್ಲ ಇವಳು. ಲೇಲಮ್ಮ, ಪಾಪ ಬತ್ತ ಕರೀರ, ಬಾಯಿ ಬೊಕಮರ ನೀನು.
ಮುಂದುವರಿಯುವುದು.